ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನನಗೆ ನಾಡ್ದು ಫಂಕ್ಷನ್ ಇತ್ತು. ಆಗ ಮೂಗು ಮತ್ತು ನಾಕಕ್ಕೆ ಹಾಗೆ ನನ್ನ ಫೇಸಲ್ಲೆಲ್ಲ ಹೇರೆಲ್ಲ ಬಂದಿತ್ತು. ಸೊ ಫೇಸ್ ಸ್ವಲ್ಪ ಕ್ಲೀನಾಗಿಲ್ಲ, ಹಾಗೆ ನೋಡೋಣ ಅಂತ. ಅಪ್ಪರ್ ಲಿಪ್ಪೆಲ್ಲ ಬಂದಿದೆ. ಸೊ ಅದನ್ನು ಇವಾಗ ಕ್ಲೀನ್ ಮಾಡೋಣ ಅಂತ ಇದ್ದೇನೆ. ಎಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ರೆಡಿ ಆಗಬೇಕು. ನೋಡಿ, ಗುಲಾಬಿ ಆಗಿದೆ. ಮೂಗು ಮುಗ್ಗುಂಟಿನ್ನು ಈಗ ಬಾಗಿ ಅದಕ್ಕೆ ಈಗ ಬರ್ತಾ ಇದ್ದೇನೆ ನಾನು. ಏಯ್.
ಅಲ್ಲಿ ಕಿಟಕಿ ಹತ್ರ.
ಹಾಯ್ ಮಾಡು.
ಇದಕ್ಕೆ ಕೇಳಿದ, ಆ ಕಿಟಕಿ ಹತ್ತಿರ ಶಾಕ್ ಹೊಡಿತದೆ.
ಯಾವುದು?
ಈ ಕಿಟಕಿ, ಆ ಕಿಟಕಿ.
ಹೇಗೆ?
ಅದನ್ನೇ ಮೊನ್ನೆ ಹೇಳಿದಲ್ಲ ನಾನು, ಪಪ್ಪನಿಗೆ ಸಹ ಮತ್ತೆ ಸಂಜೆ ಹೊಡಿತದೆ, ನನಗೆ ಬೆಳಿಗ್ಗೆ ಹೊಡಿತದೆ. ಈಸಿಯಾಗಿ ಆಗ್ತದೆ, ಜುಮ್ ಜುಮ್ ಜುಮ್.
ಹಾಯ್ ಹಾಯ್ ಇಡು, ಹಾಯ್. ಯಾರದು? ನಿನ್ನದ? ನಿನ್ನದು ಗಲಾಟೆ ಮಾಡ್ತಾನೆ, ತುಂಬಾನೇ ಗಲಾಟೆ ನಮಗೆ. ಇವನನ್ನು ಕರ್ಕೊಂಡೋಗಿ. ಸೊ ನಾನಿವತ್ತು ಬೇಳೆ ಸಾರು ಮಾಡುವ ಅಂತ. ಆಲ್ರೆಡಿ ನಾನು ಬೇಳೆಗೆ ಸಾರಿಗೆ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ಹಾಕಿ ಆಲ್ರೆಡಿ ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೇನೆ. ಇವಾಗ ನಿಮ್ಗೆ ಆಲ್ಮೋಸ್ಟ್ ಅದೆಲ್ಲ ಗೊತ್ತಿರುತ್ತೆ. ಟೊಮೆಟೊ, ಈರುಳ್ಳಿ, ಮೆಣಸು, ಬೆಳ್ಳುಳ್ಳಿ, ಅದೇ ಬೇಳೆ ಹಾಕಿದ್ದೇನೆ. ನೆಕ್ಸ್ಟು ಒಗ್ಗರಣೆಗೆ ಅಂತ ನಾನಿಲ್ಲಿ ಬೆಳ್ಳುಳ್ಳಿ, ಜೀರಿಗೆ, ಮೆಂತೆ, ಕರಿಬೇವು, ಇದು ಕುಂಟೆ ಮೆಣಸು, ಒಂದು ಇಡೀ ಮೆಣಸು ಮತ್ತು ಸಾಸಿವೆ ತಗೊಂಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಈ ರಸಂ ಹುಡಿ ಹಾಕ್ತಾ ಇದ್ದೇನೆ. ಕೃಷ್ಣ ಅಡುಗೆ ಭಟ್ಟರ್ದು, ತುಂಬ ಚೆನ್ನಾಗಾಗುತ್ತೆ ಇದು. ಸೊ ನೆಕ್ಸ್ಟ್ ಏನಂದರೆ ಸಾಂಬಾರು ಹುಡಿ, ಇದು ಸಹ ಸಖತ್ತಾಗುತ್ತೆ, ಇದು ಹಾಕ್ತೀನಿ. ಆಮೇಲೆ ಒಂದು ಚಿಟಿಕೆ ಇಂಗು ಮತ್ತು ಸ್ವಲ್ಪ ಕೊರಿಯಂಡರ್ ಪೌಡರ್ ಹಾಕ್ತಾ ಇದ್ದೇನೆ. ಸೊ ಇವಾಗ ಅದು ವಿಶಿಲ್ ಆಗಲಿ, ಆಮೇಲೆ ನಾನು ಏನು ಇದು ಹಾಕೋದು ಎಲ್ಲ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ತೋರಿಸ್ತೇನೆ. ಇದು ಆಲ್ಮೋಸ್ಟ್ ಎಲ್ಲ ಮನೆಯಲ್ಲಿ ಮಾಡೋದೆ, ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ, ಡಿಫ್ರೆಂಟ್ ಏನಿಲ್ಲ, ಸೇಮೇ, ಕೆಲವು ಎಕ್ಸ್ಟ್ರಾ ಎಲ್ಲ ಹಾಕ್ತಾ ಇದ್ದೇನೆ ಅಷ್ಟೇ. ಹಾಯ್ ಬಾಬು, ಇವತ್ತು ನನಗೆ ಸಾಂಬಾರು ಸಾರು ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಎಲ್ಲಿಗೆ?
ಉಪ್ಪಾದ್ರ ಇವನನ್ನು ಕೊಂಡೋಗಿ, ಯಾರಾದ್ರೆ ಬೇಕಿದ್ರೆ ಕೊಂಡೋಗಿ ಇವನು. ಉಪ್ಪಾದ್ರ. ಈಗ ನಾನು ಇದಕ್ಕೆ ಸಾಂಬಾರು ಪೌಡರ್ ಮತ್ತು rasam powder, coriander powder 2-2 spoon ಅಷ್ಟು ಹಾಕಿದ್ದೇನೆ. ಇವಾಗ ಇದು ಕುದಿ ಬರಲಿ, ದಪ್ಪ ಆಗಲಿ, ಆಮೇಲೆ ಒಗ್ಗರಣೆ ಕೊಡೋಣ. ಇಲ್ಲಿ ನಾನು ಒಗ್ಗರಣೆಗೆ ಬೇವಿನ ಸೊಪ್ಪು, ಮೆಣಸು, ಬೆಳ್ಳುಳ್ಳಿ ಮಾತ್ರ ಹಾಕಿದ್ದೇನೆ. ಯಾಕೆಂದರೆ ಅದು ಬೇಗ ಕರಿ ಆಗುತ್ತೆ ಬೀಜಗಳೆಲ್ಲ. ಹಾಗಾಗಿ ಜೀರಿಗೆ, ಮೆಂತ್ಯ, ಸಾಸಿವೆ ಎಲ್ಲ ಕೊನೆಗೆ ಹಾಕ್ಕೊಂಡಿದ್ದೇನೆ. ಸೊ ನೋಡ್ತಾ ಇರ್ಬೋದು, ಒಗ್ಗರಣೆ ಆಲ್ರೆಡಿ ಹಾಕಿದೆ, ಸಾರು ರೆಡಿಯಾಗಿದೆ, ಬೇಳೆ ಸಾರು. ಇನ್ನು ಇದು ವೈಟ್ ರೈಸಿಗೆ ತುಂಬ ಒಳ್ಳೆಯದಾಗ್ತದೆ, ಮತ್ತು ಬಾಯ್ಲಿಗೆ ಸಹ ಒಳ್ಳೆಯದಾಗ್ತದೆ, ವೈಟಿಗೆ ಇನ್ನೂ ಒಳ್ಳೆಯದಾಗ್ತದೆ ಚೆನ್ನಾಗಿ. ಇದರಲ್ಲಿ ಇಂಗು ಇದೆ, ಲಾಸ್ಟ್ಗೆ ಸ್ವಲ್ಪ ಉಳಿದಿದೆ, ಅದನ್ನು ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆ, ಒಂದು ಸ್ಪೂನಷ್ಟು ಸಾಕಾಗುತ್ತೆ. ಇನ್ನು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಕುದಿ ಬರಲಿ. ಕುದ್ದ ಮೇಲೆ ನೀವು ನೆಕ್ಸ್ಟು ಸರ್ವ್ ಮಾಡ್ಬೋದು. ತುಂಬ ರುಚಿ ಇರುತ್ತೆ ಇದು, ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.